ನಮಸ್ಕಾರ, ಮತ್ತೆ Money Maatu ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ತಿರ್ಗಾ ನಾನು ಊರಲ್ಲಿಲ್ಲ, ನಾಳೆ ಮಡ್ರಾಸ್ಗೆ ಬಂದ್ಬಿಡ್ತೀನಿ. ಇದು ಇವತ್ತು ಲೇಟಾಗಿ ರೆಕಾರ್ಡ್ ಮಾಡ್ತಿರೋದ್ರಿಂದ ಆಲ್ಮೋಸ್ಟ್ ಮಾರ್ಕೆಟ್ ಎಲ್ಲ ಮುರಿದಿರುತ್ತೆ. 130 ಪಾಯಿಂಟ್ ಮೈನಸಲ್ಲಿತ್ತು ನಾನು ನೋಡುವಾಗ. ಆ 15 ಮಿನಿಟ್ಸ್ ಅಡ್ಜಸ್ಟ್ಮೆಂಟಲ್ಲಿ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಮಾರ್ಕೆಟ್ ಬಂದು 2405ಯಲ್ಲಿ ನೋಡಿದೆ ಅಂದರೆ ಹೆಚ್ಚು ಕಮ್ಮಿ ಅಲ್ಲೇ ಕ್ಲೋಸ್ ಆಗುತ್ತೆ. ನಿನ್ನೆ ನಾನು ಹೇಳಿದ ಥರ ನಿನ್ನೆ ಅಮೇರಿಕಾಲಿ ಮಾರ್ಕೆಟ್ ರಾಕೆಟ್ ಥರ ಮೇಲೆ ಹೋಗಿ ಆಮೇಲೆ ನಮ್ಮೂರು ಪಟಾಕಿ ರಾಕೆಟ್ ಥರ ಸ್ವಲ್ಪ ಟೈಮಲ್ಲಿ ಕೆಳಗಿಳ್ಬಿಡ್ತು. ಮಾರ್ಕೆಟ್ ನೆಗೆಟಿವ್ ಆಗಿ ಕ್ಲೋಸ್ ಆಗಿಬಿಡ್ತು. 1950ರ ನಂತರ ಇದೇನೇ first 4 days in row S&P 500ಗೆ S&P 500 negative ಅಲ್ಲಿ ಕ್ಲೋಸ್ ಆಯಿತು. ಮೇಲೆ 30% ಓಪನ್ ಆಯಿತು. ಡಮಾರ್ ಅಂತ ಒಂದೇ ಏಟು ಬಿದ್ದು ಕೆಳಗಿಳ್ಬಿಟ್ರು. ಸೊ ಇನ್ನೂ ಈ ಟ್ರೆಂಡ್ ಕಂಟಿನ್ಯೂ ಆಗುತ್ತೆ. ಇವತ್ತಿನ ಟ್ಯಾರಿಫ್, ರಾತ್ರಿಯಿಂದ ಟ್ಯಾರಿಫ್ ಓಕೆ ಸ್ಟಾರ್ಟೆಡ್. ಇದುವರೆಗೂ ಯಾವುದೆಲ್ಲ ಗೂಡ್ಸ್ ಎಲ್ಲ ಟ್ರಾನ್ಸಿಟಲ್ಲಿ ಇದೆಯೋ ಆ ಟ್ರಾನ್ಸಿಟ್ ಗೂಡ್ಸ್ ಎಲ್ಲ ಎಕ್ಸೆಂಪ್ಟ್ ಮಾಡ್ತಾರೆ. ಇದಕ್ಕೆ ಮೇಲೆ ಶಿಪ್ ಆಗೋ ಗೂಡ್ಸ್ ಎಲ್ಲ ಹೊಸ ರೇಟ್. ಚೈನಾ ನಿನಗೂ ಪೆಪ್ಪೆ ನಿಮ್ಮ ಅಪ್ಪಂಗೂ ಪೆಪ್ಪೆ ಅಂತ ಹೇಳಿಬಿಟ್ಟು ಅದರಿಂದ ಚೈನಾ ಮೇಲೆ 104% ಡ್ಯೂಟಿ. ಯುವಾನ್ ಬಂದು 19 ತಿಂಗಳು ಲೋ ಇತ್ತು ಬೆಳಗ್ಗೆ. ಈಗ ರೀಸೆಂಟಾಗಿ ನೋಡಿದ್ರಿ ಅಂದರೆ 2700 ಲೋವರೆಗೂ ಹೋಗಿ ಫೈನಾನ್ಷಿಯಲ್ ಕ್ರೈಸಿಸ್ಗೂ ಮುಂಚೆ ಎಲ್ಲಿತ್ತೋ ಆ ಲೆವೆಲ್ಗೆ ಹೋಗ್ಬಿಡ್ತು. ಇದು ಬಂದು ಒಂದು 17 ವರ್ಷ ಲೋ. ಇದರ ಮಧ್ಯದಲ್ಲಿ ರೂಪಾಯಿ ಅಡಿಪಾತಾಳಕ್ಕೆ ಬಿದ್ದು 86.69 ಹೋಗ್ಬಿಡ್ತು. 93ರಿಂದ ರೂಪಾಯಿನ ಯಾರೂ ಕಾಪಾಡೋಕ್ಕಾಗಲ್ಲ ನಾನು ಅನ್ಕೋತೀನಿ. ಇಲ್ಲ ಅಂದರೆ ಎಕ್ಸ್ಪೋರ್ಟ್ಗೂ ಭಯಂಕರವಾದ ಏಟ್ ಬೀಳುತ್ತೆ. ಇಂಡಿಯಾ ಬಂದು 85 84 ಅಂತ ಮಧ್ಯದಲ್ಲಿ ಕೆಲವರು ಸಂತೋಷ ಪಡ್ತಾ ಇದ್ರಿ. ನಾನು ತಿರ್ಗಾ ತಿರ್ಗಾ ಹೇಳ್ದೆ, ತುಂಬ ದಿನ ತಡೆಯಲ್ಲ ಬಾಸ್, ಬಲೂನಲ್ಲಿ ಗಾಳಿ ಇಳಿದ್ಬಿಡುತ್ತೆ. ನಿಮ್ದೆಲ್ಲಾನು ಕ್ಯಾಪಿಟಲ್ಲು ಕಂಪನಿನ ಮಾರಿಕೊಂಡಿರೋ ಕಂಪನಿ ಸ್ವತ್ತು ಮಾರಿರೋ ಫಾರಿನ್ ಎಕ್ಸ್ಚೇಂಜ್ ನಾಳೆ ಟಾಟಾ ಹೇಳ್ಬಿಟ್ಟು ಹೊರಗೆ ಹೋಗ್ಬಿಡುತ್ತೆ ಅಂತ. ಇವತ್ತು 86.61ರಲ್ಲಿ ನೋಡಿದೆ. ಈ ಥರ ಮಾಡಿದ್ರು ಅಂದರೆ ಬಾಂಗ್ಲಾದೇಶದ ಜೊತೆ ಇರೋ ನಮ್ಮ ಅಡ್ವಾಂಟೇಜ್ ಎಲ್ಲ ಕಾಣಿಸದೆ ಹೋಗ್ಬಿಡುತ್ತೆ. ಯಾಕಂದರೆ ಬಾಂಗ್ಲಾದೇಶದ ಕರೆನ್ಸಿ ಟಾಕಾ ಕೆಳಗೆ ಬೀಳುತ್ತೆ. ಹಿರಪುರ್ ಕಾಟಿಯ ಅಡ್ವಾಂಟೇಜ್ ಗೋವಿಂದ ಅಂತ ಹೋಗ್ಬಿಡುತ್ತೆ. Real value of the rupee 93 94 ಹತ್ರ ಇರಬೇಕು. 93 94 ಹೋಯ್ತು ಅಂದರೆ ಏನಾದರೂ ಮಾಡ್ಬೋದು. ಆದರೆ ಡಾಲರ್ನ ಮಾರ್ತಾನೇ ಇದ್ದು ಇಂಟರ್ನ್ಯಾಷನಲ್ ಫಾರೆಕ್ಸ್ ಮಾರ್ಕೆಟಲ್ಲಿ ಮಾರ್ತಾನೇ ಇದ್ವಿ ಅಂದರೆ at some stage it will come home to bite. Anyway, ಅದು ಲೇಟರ್. ಇವತ್ತು ನೋಡಿದ್ರಿ ಅಂದರೆ ಗೋಲ್ಡ್ ಟಕ್ ಅಂತ ಕಮ್ ಬ್ಯಾಕ್ ಮಾಡಿಬಿಡ್ತು. ಬೆಳಗ್ಗೆ 8265ರಲ್ಲಿತ್ತು ಗೋಲ್ಡ್. ಇವತ್ತು ಈವ್ನಿಂಗ್ ಕ್ಲೋಸಿಂಗಲ್ಲಿ ಅಪ್ಡೇಟಲ್ಲಿ 8415 ಗಟ್ಟಿಯಾಗಿ ನಿಲ್ತಿದೆ ಗೋಲ್ಡು. ನಾನು ಏನು ಹೇಳಿದೆ, ರೂಪಾಯಿ ಕೆಳಗೆ ಬೀಳುತ್ತೆ, ಗೋಲ್ಡು ಟಕ್ ಅಂತ ಏರುತ್ತೆ ಅಂತ. ರೂಪಾಯಿ ಕೆಳಗೆ ಬಿತ್ತು, ಗೋಲ್ಡ್ ಟಕ್ ಅಂತ ಮೇಲೆ ಹತ್ಬಿಡ್ತು. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲೂ ಗೋಲ್ಡ್ ಸ್ವಲ್ಪ ಏರಿದೆ. ನಾನು ನಿಮ್ಮ ಹತ್ರ ಹೇಳಿದ ಥರ ಗೋಲ್ಡು ನಿಮಗೆ ದೊಡ್ಡ ಆಪದ್ ಬಾಂಧವ ಥರ ಇರುತ್ತೆ. ಈ ಥರ ಒಂದು ಗ್ರೋಯಿಂಗ್ ಅನ್ಸರ್ಟನ್ ಮಾರ್ಕೆಟಲ್ಲಿ ಚಿನ್ನ ಕೆಲಸ ಮಾಡೋ ಥರ ಬೇರೆ ಯಾವುದೂ ಕೆಲಸ ಮಾಡಲ್ಲ. ಟಾಟಾ ಸ್ಟೀಲಲ್ಲಿ ಒಂದು ಬ್ಲಾಕ್ ಡೀಲ್ ನಡೆದು ಇವತ್ತು ಒಂದು 4% ಬಿತ್ತು. ಬಟ್ ಇದೆಲ್ಲಕ್ಕಿಂತ ಇವತ್ತು ಹೈಲೈಟ್ ನ್ಯೂಸ್ ಏನು ಅಂತ ನೀವು ನೋಡಿದ್ರೆ, ರಿಸರ್ವ್ ಬ್ಯಾಂಕ್ ಇಂಡಿಯಾನೇ ಅನ್ನ ಮಲ್ಹೋತ್ರಾ ಬಂದರು. ಬಂದು ಏನು ಹೇಳಿದ್ರು ಅಂದರೆ, ನ್ಯೂಟ್ರಲಿಂದ ನಾನು ಅಕಾಮಡೇಟ್ ಮಾಡ್ತೀನಿ ಅಂತ ಹೇಳಿದ್ರು. ಹಂಗಂದರೆ ಮಾರ್ಕೆಟಲ್ಲಿ ಲಿಕ್ವಿಡಿಟಿನ ಫ್ಲಡ್ ಮಾಡ್ತೀನಿ ಅಂತ ಹೇಳ್ಬಿಟ್ರು. ಸೊ ಮಾರ್ಕೆಟಲ್ಲಿ ಬ್ಯಾಂಕು, ಫೈನಾನ್ಸ್ ಕಂಪ್ನಿಗೆಲ್ಲ ಸಾಲ ತಗೊಳ್ಳೋದು ಈಸಿ ಆಗಿಬಿಡುತ್ತೆ. ಮಾರ್ಕೆಟಲ್ಲಿ ಈಸಿಯಾಗಿರುತ್ತೆ. ಫಿಕ್ಸಡ್ ಡೆಪಾಸಿಟ್ ರೇಟ್ ಕಮ್ಮಿ ಆಗುತ್ತೆ. ಫಿಕ್ಸಡ್ ಡೆಪಾಸಿಟ್ ರೇಟ್ ಕಮ್ಮಿ ಆಗುತ್ತೆ, ಲೆಂಡಿಂಗ್ ರೇಟು ಕಮ್ಮಿ ಆಗಬೇಕು. ನೀವು ಹೋಗಿ ಬ್ಯಾಂಕಲ್ಲಿ ಪ್ರಶ್ನೆ ಮಾಡ್ತಾ ಇದ್ರೇ ಅವರೇ ಬ್ಯಾಂಕ್ ಅವರೇ ಕಮ್ಮಿ ಮಾಡಲಿ, ಈಗ ಬಿಟ್ಬಿಟ್ರೆ ನೀವು ಕೇಳಿಲ್ಲ, ನಾವು ಕಮ್ಮಿ ಮಾಡಿಲ್ಲ ಅಂತ ಹೇಳಿಬಿಡ್ತಾರೆ. ಅದರಿಂದ ಬ್ಯಾಂಕಿಗೆ ಹೋಗಿ ಪ್ರಶ್ನೆ ಮಾಡಿ, ನಿಮ್ಮ ರೇಟ್ನ ಕಡಿಮೆ ಮಾಡೋಕ್ಕೆ ನೋಡಿ. ಇದು ಎರಡನೇ ರೇಟ್ ಕಟ್. ಇದು ರೂಪಾಯಿನ ಎಫೆಕ್ಟ್ ಮಾಡುತ್ತೆ. ಈಗ ರೂಪಾಯಿನ ಕೆಳಗಿಳಿಯುತ್ತೆ. ಈಗ ಸದ್ಯಕ್ಕೆ ಎರಡು ರೇಟ್ ಕಟ್ ಬಂದು 6% ಆಗ್ಬಿಡ್ತು. ಇಂಡಿಯಾದಲ್ಲಿ ಗ್ರೋತ್ ಅಮ್ಯಾರ್ ಹೇಳಿದ ಥರ ಇರೋದಿಲ್ಲ. ಆ್ಯಕ್ಚುಯಲ್ ಗ್ರೋತ್ 6%ಏ ಇರುತ್ತೆ ಅಂತ ಸಂಜಯ್ ಮಲ್ಹೋತ್ರಾ ಹೇಳಿದ್ದಾರೆ. ಇದೆಲ್ಲ ಮಾಡು ಆ ಮಲ್ಹೋತ್ರದಿಂದ ಒಂದು ಗೇಮ್ ಮಾಡಿದರು. ಗೋಲ್ಡ್ ಲೋನ್ ಬಗ್ಗೆನೇ ಇನ್ನೂ ಸ್ಟ್ರಿಕ್ಟ್ ಆಗಿ ನಾವು ಇರ್ತೀವಿ ಅನ್ನೋ ಥರನೇ ಹೇಳಿದ್ರು. ಕೂಡಲೇ ಮುತ್ತೂಟ್ 10% ಬಿದ್ದುಬಿಡ್ತು. ಇಂಡಿಯಾ ಇನ್ಫೋರೈನ್ ಬಂದು ಒಂದು 6.5% ಬಿದ್ದುಬಿಡ್ತು. ಮಣಪ್ಪುರಂ 2.8%ಗೆ ಬಿತ್ತು. ಆಮೇಲೆ ಪ್ರೆಷರಲ್ಲಿ ಏನು ಹೇಳ್ಬಿಟ್ರು ಅಂದ್ರೆ, ನಾನು ಹಾಗೆ ಹೇಳಿದ ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ತೊಗೊಂಡು ಬನ್ನಿ ಅವ್ರನ್ನ ಅಂತ ಹೇಳಿದೆ, ಟೈಟನ್ ಮಾಡ್ತೀನಿ ಅಂತ ಹೇಳಿಲ್ಲ ಅಂದರು. ಕೂಡಲೇ ಮಾರ್ಕೆಟಲ್ಲಿ ಪಲ್ಟಿ ಹೊಡೆದು ರಿವರ್ಸ್ ಆಗಿ ಮೇಲೆ ಹತ್ಬಿಡ್ತು. ಇದರಲ್ಲಿ ಇನ್ನೂ ಹಳೆ ನ್ಯೂಸ್ಗಳು. ಇವತ್ತು ಫಾರ್ಮಾ ಟ್ಯಾರಿಫ್ ಬಗ್ಗೆ ತಿಳ್ಬಾ ಟ್ರಂಪ್ ಹತ್ರ ಮಾತಾಡಿದ್ದಾರೆ. ಆದಷ್ಟು ಬೇಗ ಫಾರ್ಮಾ ಮೇಲೆ ಟ್ಯಾರಿಫ್ ಹಾಕ್ತೀವಿ, ಅವರು ತಪ್ಪಿಸ್ಕೊಂಡ್ಬಿಟ್ರು ಅಂತ ಅನ್ಕೋಬೇಡಿ, ಅವರಿಗೂ ಚಟಾರ್ ಅಂತ ಒಂದು ಏಟಿದೆ ಅಂತ ಹೇಳಿದ್ರು. ಹಾಗೆಯೇ ಡಾಕ್ಟರ್ ರೆಡ್ಡಿ, ನ್ಯಾಟ್ಕೋ ಎಲ್ಲದಕ್ಕೂ ಏಟ್ ಕೊಟ್ಟಿದ್ದಾರೆ. ಇದರಲ್ಲಿ ನಾಟ್ಕೋ ತುಂಬ ದೊಡ್ಡ ಏಟು ತಿಂದಿರುತ್ತೆ. ಯಾಕಂದರೆ ಅವರು ಅಮೇರಿಕಾಗೆ ತುಂಬ ಎಕ್ಸ್ಪೋರ್ಟ್ ಮಾಡ್ತಾರೆ. ಆ ಸ್ಪೈನಲ್ ಮಸ್ಕ್ಯುಲರ್ ಡಿಸಾರ್ಡರ್ಗೆ ಒಂದು ಔಷಧಿ ನಾಟ್ಕೋ ಹಾಕಿದ್ದಾರೆ. ಆ ರ್ಯಾಶ್ದು ಕೇಸ್ ನಡೀತಾ ಇದೆ ಅಂತ ಹೇಳಿದ್ನಲ್ಲ, ಅದರ ಔಷಧಿ ಬಂದು 15,900 ಒಂದು ಡೋಸ್ ಅಂತ ನಾವು ಮಾರೋಕ್ಕೆ ತಯಾರಾಗಿದ್ದೀವಿ ಅಂತ ನಾಟ್ಕೋ ಅನೌನ್ಸ್ ಮಾಡಿದ್ದಾರೆ. ನಾವು 10,000ಕ್ಕೆ ಮಾರ್ತೀವಿ ಅಂತ ಹೇಳಿದ ರ್ಯಾಶು ಸುಮ್ಮನೆ ಇದ್ದಾರೆ. ಈಗ ಡೆಲ್ಲಿ ಹೈಕೋರ್ಟಲ್ಲಿ ಅಟಟಾಲಿಯೇಟ್ ರ್ಯಾಗಿಂಗ್ ಅದು ಪೆಂಡಿಂಗ್ ಆಗಿರುತ್ತೆ. ಅಪ್ರೂವಲ್ ಕೊಟ್ಬಿಟ್ರೆ 2.25 ಲಕ್ಷ ಕೊಡಬೇಕಾಗುತ್ತೆ. 2.25 ಲಕ್ಷಕ್ಕೆ ಒಂದು ಡೋಸ್ ಬರೋದಕ್ಕೆ. ಆಮೇಲೆ ಆ 16 ಕೋಟಿ ಇಂಜೆಕ್ಷನ್ಗೆ ಯಾವ ಕಾಂಪಿಟೇಷನಲ್ಲಿ ಇಳಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಓವರಾಲ್ ಆಗಿ ಫಾರ್ಮಾ ಸ್ಟಾಕ್ಸ್ ಎಲ್ಲ ಹೆವಿ ಪ್ರೆಷರಲ್ಲಿ ಇರುತ್ತೆ. IT stocks ಪ್ರೆಷರಲ್ಲಿ ಇರುತ್ತೆ. ಯಾಕಂದರೆ ಅಮೇರಿಕಾಲಿ recession ಅಂದರೆ ನಮ್ಮಲ್ಲಿ ಎಲ್ಲಿ ಕಷ್ಟ ಆಗುತ್ತೆ. ಈ ಬುಷಿಸೋನೇಕರ್ ಮುಂಚೆ ಒಬ್ಬ ಪ್ರೆಸಿಡೆಂಟ್ ಇದ್ದ, ಅವನು ಪ್ರೈಮ್ ಮಿನಿಸ್ಟರ್ ಇದ್ದ ಇಂಗ್ಲೆಂಡಲ್ಲಿ. ಬರೀ 41 ದಿನ ಮಾತ್ರ ಇದ್ದು, ಅವನ ಕ್ಲೈಂಟ್ ಫೇಮ್ ಏನಂದರೆ, ಪ್ಲಾನಿ ಸತ್ತೋಗುವಾಗ ಹೋಗುವಾಗ ಅವರೇ ಪ್ರೈಮ್ ಮಿನಿಸ್ಟರ್. ಅವರ ಹೆಸರು ಲಿಸಸ್ಟಸ್ ಅಂತ. ಇದೇ ಥರ ಟ್ರಂಪ್ ಕುಕ್ಕೂಗೂ ಪಾಲಿಸಿ ಮಾಡೋದಕ್ಕೆ ಆ ವಾಸೆಯಲ್ಲಿ ರಿವರ್ಸ್ ಮಾಡೋದಕ್ಕೆ ಆ 44 ದಿನದಲ್ಲಿ ಆ ಕನ್ಸರ್ವೇಟಿವ್ ಪಾರ್ಟಿನ ಅವರು ಹೊರಗೆ ಕಳಿಸ್ಬಿಟ್ರು. ಈ ಥರ ಫೆಸಿಲಿಟಿ ಇದರಲ್ಲಿ ಅಮೇರಿಕಾ ಸಿಸ್ಟಮಲ್ಲಿ ಇಲ್ಲ. ಅದು ರಬ್ಬರ್ ಥರ ಎಳೆದು ಸ್ವಲ್ಪ ತೊಂದರೆ ಕೊಟ್ಟ ಮೇಲೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿದರು. ಒಂದು ಆರ್ಟಿಕಲಲ್ಲಿ ನ್ಯೂಯಾರ್ಕ್ ಟೈಮ್ಸಲ್ಲಿ ಬರೆದಿದ್ದಾರೆ. ಇವತ್ತು ಒಂದು ಬೇರೆ ದೊಡ್ಡ ನ್ಯೂಸ್ ಬಂದು ವರ್ಲ್ಡ್ನ ಮಾರ್ಕ್ ಬರ್ತೀರಾ ಅಂತ ಒಂದು ನ್ಯೂಸ್. ಈ ಸಮಯದಲ್ಲಿ ಲ್ಯಾರಿ ಫಿಂಕ್ ಯಾರು ಬ್ಲಾಕ್ ರಾಕ್ ಅನ್ನೋ ಕಂಪನಿಯಲ್ಲಿ ಅಸೆಸ್ಮೆಂಟ್ನಿಂದ ಕಂಪನಿ ಆರಂಭಿಸಿದ್ರು, ಅವರು ಬಂದು ಮಾರ್ಕೆಟ್ ಬಗ್ಗೆ ಹೇಳಿದ್ದಾರೆ. ಈ ಲ್ಯಾರಿ ಫಿಂಕು ಬ್ಲ್ಯಾಕ್ ರಾಕು ಯಾರು ಅಂತಂದರೆ ಜಿಯೋ ಜೊತೆ ಸೇರಿ ಇಂಡಿಯಾದೇ ಮ್ಯೂಚುವಲ್ ಫಂಡ್ ಲಾಂಚ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅವರೇನೆ. ಅವರು ಬಂದು ಪ್ರಪಂಚದಲ್ಲಿ ಲಾರ್ಜೆಸ್ಟ್ ಫಂಡ್ ಮ್ಯಾನೇಜರ್ ಅವರೇನೆ. ಅಸೆಟ್ ಅನ್ನೋ ಮ್ಯಾನೇಜ್ಮೆಂಟ್ ಅವರಲ್ಲಿ ಹೈಯೆಸ್ಟ್ ಇದೆ. ಅವ್ರು ಏನು ಹೇಳ್ತಾರೆ ಅಂದರೆ, ಸದ್ಯಕ್ಕೆ ಮಾರ್ಕೆಟಲ್ಲಿ ನಿನ್ನೆ ಬೌನ್ಸ್ ಬಂತು, ಇವತ್ತು ಬೌನ್ಸ್ ಬರೋ ಥರ ಇದೆ, ಇದೆಲ್ಲ ನಂಬೇಡಿ. ಈ ಮಾರ್ಕೆಟಲ್ಲಿ ಇದನ್ನು ದೊಡ್ಡದಾಗಿ ಇದನ್ನು ನಂಬಕ್ಕಾಗಲ್ಲ. recession ಬರುತ್ತೆ ಅಂತ ಮಾರ್ಕೆಟ್ಗೆ ಅನಿಸಿದ್ರೆ ಆ್ಯಂಡ್ ಬೆಲೆ inflation ಹೆಚ್ಚಾಯಿತು ಅಂದರೆ ಇನ್ನೂ ಒಂದು 20% ಹೋಗುತ್ತೆ ಅಂತ ಹೇಳ್ತಾರೆ. ಈಗ 4948 ಅಂತ ಇದ್ದಂಥ ಸ್ಟಾಕು 20% ಕೆಳಗೆ ಬಿತ್ತು ಅಂದರೆ S&P 500 ಇನ್ನೂ 1000 ಪಾಯಿಂಟ್ ಕೆಳಗೆ ಬೀಳುತ್ತೆ ಅಂತ ಅವ್ರು ಹೇಳಿದ್ರು. ನಮ್ದು ಇಲ್ಲಿಂದ 1% ಬಿತ್ತು ಅಂದರೆ ಸೊ 4400 ಪಾಯಿಂಟ್ ಬೀಳುತ್ತೆ ಅಂತಿದ್ದಾರೆ. ಬಟ್ ಇದು ಕರೆಕ್ಟಾಗಿ 20 to 20 ಬರುತ್ತಾ, 20-10 ಬರುತ್ತಾ, ಹೆಂಗೆ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಲ್ಯಾರಿ ಫಿಂಕ್ ಏನು ಹೇಳ್ತಾರೆ ಅಂದರೆ, ಎಸ್ ಲ್ಯಾರಿನ್ ಥರ ಈ ಮಾರ್ಕೆಟ್ ತುಂಬ ಕಾಸ್ಟ್ಲಿ ಆಗಿದೆ, ಈ ಮಾರ್ಕೆಟಲ್ಲಿ ದೊಡ್ಡದಾಗಿ ಹಣನ ಹಾಕಬೇಡಿ ಅಂತ. ಇದರಿಂದಾನೇ ನಿಮ್ಮ ಹತ್ರ ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೀನಿ, ಟಿಫನ್ ಕಾಫಿ ರೇಂಜಲ್ಲಿ ತಗೊಳ್ಳಿ, ಇದರ ಮೇಲೆ ಟಿಫನ್ ಕಾಫಿಗೆ ಮೇಲೆ ಹೋಗಬೇಡಿ, ಇನ್ನೂ ಮಾರ್ಕೆಟ್ ಕೆಳಗೆ ಇಳಿಯುತ್ತೆ, ಪರವಾಗಿಲ್ಲ, ನಾನು ಒಳ್ಳೆ ಕಂಪ್ನಿಯಲ್ಲಿದ್ದೀನಿ. ಲ್ಯಾರಿ ಫಿಂಕು ಅದನ್ನೇ ಹೇಳ್ತಾರೆ. ಸೊ ಈ ಫ್ಯೂಷನ್ ಫೈನಾನ್ಸ್ಗೆ ಫುಲ್ಲಾಗಿ ರೈಟ್ಸ್ ಇಶ್ಯೂನ ವಾರ್ಬರ್ಗ್ ಫಿಂಕಸ್ಸು ಅದರ್ ಶೇರ್ ಹೋಲ್ಡರ್ಸು ಕೊಡಬೇಕು, ಇಲ್ಲ ಅಂದರೆ ಆ ಇಶ್ಯೂ ಡಿವಾಲ್ವ್ ಆಗಿಬಿಡುತ್ತೆ. ಅದೇ ಥರ ವಾರ್ಬರ್ಗ್ ಫಿಂಕರ್ ಒಂದು ಬ್ಯಾಂಕ್ ಮಾಡಿ ಇಂಡಿಯಾದಲ್ಲಿ ಪೆರಿಫೆರಲ್ಸ್ ಎಲ್ಲ ಮಾಡ್ತಾರಲ್ಲ, ಈ ಇಯರ್ ಪ್ಲಗ್ಸು, ಕಿವಿಯಲ್ಲಿ ಕೇಳೋ ಫೋನು, ಹೆಡ್ಫೋನು, ಬೋಟ್ ಅಂತ ಒಂದು ಪ್ರಾಡಕ್ಟ್, ಅದು ತುಂಬ ಸಕ್ಸಸ್ಫುಲ್ ಆಗಿ ಬೋಟ್ ಬಂದು ಸೀಕ್ರೆಟ್ ಆಗಿ ಡ್ರಾಪ್ ಹೆ ಟೇಲ್ ಫಿನ್ಫ್ರಾಕ್ಸ್ ಪ್ರಾಸ್ಪೆಕ್ಟಸ್ ಮಾಡಿದ್ದಾರೆ. ನಾವು IPO ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. IPO ಯಾವಾಗ ಬರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಆಮೇಲೆ ಈ ಥರ ಒಂದು ಟಫ್ ಮಾರ್ಕೆಟ್ ಟೈಮ್ ಸೆಪ್ಟೆಂಬರ್ ಒಳಗೆ ಟಾಟಾ ಕ್ಯಾಪಿಟಲ್ IPOಗೆ ಬರುತ್ತೆ. ಟಾಟಾ ಕ್ಯಾಪಿಟಲ್ ಹೇಗೆ ಆ ಟೈಮ್ನ ಪ್ರೈಸ್ ಮಾಡ್ತಾರೆ, ಆ ಶೇರ್ನ ಪ್ರೈಸ್ ಮಾಡ್ತಾರೆ ಅಂತ ನೋಡಬೇಕು. ಹೋದ ವರ್ಷ ಸಿಕ್ಕಿದ ವ್ಯಾಲ್ಯೂಯೇಷನ್ಗೂ ಈ ವರ್ಷ ಸಿಗೋ ವ್ಯಾಲ್ಯೂಯೇಷನ್ಗೂ ಟಾಟಾ ಕ್ಯಾಪಿಟಲ್ಗೆ ದೊಡ್ಡ ಡಿಫರೆನ್ಸ್ ಇರುತ್ತೆ.
ಆಲ್ರೆಡಿ ನಿಫ್ಟಿ 50ಯಲ್ಲಿ ಅವರು ಅವ್ರ ಕಂಪನಿಯನ್ನು 1.5 ಲಕ್ಷ ಕೋಟಿಗಿಂತ ಹೆಚ್ಚು ವ್ಯಾಲ್ಯೂ ಹೋಗ್ಬಿಡ್ತು. ಇದು ಆಲ್ರೆಡಿ ಇರೋ ಸ್ಕ್ರೀನ್ ವ್ಯಾಲ್ಯೂಯೇಷನ್ನೇ ಕಾರಣ. ಇದ್ರೂ ಮಾರ್ಕೆಟಲ್ಲಿ ಪ್ರೆಷರಲ್ಲಿ ಇನ್ನೂ ಬೀಳುತ್ತೆ. ಈ ಟಾಟಾ ಕ್ಯಾಪಿಟಲ್ ಬಂದು ಟೈಮ್ ಬೌಂಡ್ ಗೌರ್ಮೆಂಟ್ ಹೇಳಿದ್ದಾರೆ, ಸೆಪ್ಟೆಂಬರ್ ಒಳಗೆ ನೀವು ಫೈಲ್ ಮಾಡಬೇಕು ಅಂತ. ಸೊ ಸೆಪ್ಟೆಂಬರ್ ಒಳಗೆ ಮಾರ್ಕೆಟ್ ಇಷ್ಟು ವೀಕ್ ಆಗಿದ್ದರೆ ಮೇ ಬಿ ನಮಗೆ ಟಾಟಾ ಕ್ಯಾಪಿಟಲ್ ಶೇರ್ ಒಳ್ಳೆ ಬೆಲೆಗೆ ಸಿಗೋ ಸಾಧ್ಯತೆ ಇದೆ. ಟಾಟಾ ಲೋವರ್ ಮೆಟೀರಿಯಲ್ ಲೋವರ್ ಪ್ರೈಸ್ ಸಿಗೋದಕ್ಕೆ ಸಾಧ್ಯತೆ ಇದೆ. ಇಂಡಿಯಾದಲ್ಲಿ ಎಲೆಕ್ಟ್ರಿಕ್ ಸ್ಕೂಟರ್ ಹೋದ ಕ್ವಾರ್ಟರ್ ನಂಬರ್, 3 ತಿಂಗಳು ನಂಬರ್ ತೆಗೆದು ನೋಡಿದ್ರಿ ಅಂದರೆ, ಬಜಾಜ್ ಚೇತಕ್ಕೆ number one player, TVS number two player. Bajaj Chetak ನಿಜವಾಗ್ಲೂ 3800 ಡೀಲರ್ಸ್ಗೂ ಸರ್ವಿಸ್ ಸೆಂಟರ್ಸ್ ಇಟ್ಟಿದ್ದಾರೆ. ತುಂಬ ದಿನದಿಂದ ಇರೋದ್ರಿಂದ ಅವರಿಂದ ಕ್ವಿಕ್ ಆಗಿ ಡಿಸ್ಟ್ರಿಬ್ಯೂಷನ್ ಫಾಲೋಅಪ್ ಮಾಡಿ ಸಕ್ಸಸ್ಫುಲ್ ಆಗಿ ಗಾಡಿ ಮಾರೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಮುಂದಿನ ವರ್ಷದಲ್ಲಿ 1.5 ಲಕ್ಷ ಗಾಡಿ ಮಾರಿಬಿಡ್ತಾರೆ ಅಂತ ನಾನು ನಂಬ್ತೀನಿ. ಮುಂದಿನ ವರ್ಷ ಹೊಂಡಾನು ಮಾರ್ಕೆಟಲ್ಲಿ ಇಳಿತಾರೆ, ಆಗ ನೋಡೋಣ. ಈಗ ಸದ್ಯಕ್ಕೆ ಬಜಾಜ್ 28 ಟೈಮ್ಸ್ ಅರ್ನಿಂಗ್ಸ್ ಇದೆ. ಇನ್ನೂ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ನಾನು ಎದುರು ನೋಡ್ತಾ ಇದ್ದೀನಿ, ಯಾಕಂದರೆ ಮಾರ್ಕೆಟ್ ಹೆವಿ ಪ್ರೆಷರಲ್ಲಿದೆ. ಇಳಿದ್ರೆ ಕನ್ಸಿಡರ್ ಮಾಡ್ಬೋದು. ಇದು ಬಜಾಜ್ ಮತ್ತು ಟಿವಿಎಸ್ ಬಗ್ಗೆ. ಇನ್ನು ಓಲಾ ಬಗ್ಗೆ ಮಾತಾಡದೇ ಇರೋದೇ ಬೆಟರ್. ಸ್ವಿಗ್ಗಿ ಬಂದು ಮ್ಯಾಕ್ಸ್ ಸೇವರ್ ಅಂತ ಒಂದು ಪ್ಲ್ಯಾನ್ ಹಾಕಿ ಅಪ್ ಫ್ರಂಟ್ ಆಗಿ ಏನಾದರೂ ನಿಮ್ಮಿಂದ ತೊಗೊಳಕ್ಕಾಗುತ್ತಾ ಅಂತ ನೋಡ್ತಿದ್ದಾರೆ. ಅದರಿಂದ ಅದು ಸಕ್ಸಸ್ ಆಗಿಬಿಡುತ್ತೆ ಅಂತ 3% ಏರ್ಸಿದ್ದಾರೆ ಸ್ಟಾಕ್. ಈ ಥರ ಎಲ್ಲ ಮಾಡಿ ನೀವು ಪ್ರಾಫಿಟಬಲ್ ಆಗೋಕ್ಕಾಗಲ್ಲ. 10 ದಿನ ಕಳ್ಳ ಒಂದು ದಿನ ಸಿಕ್ಬೀಳ್ತಾನೆ ಅನ್ನೋ ಥರ ಇದೆಲ್ಲ ಒಂದು ದಿನ ಈಚೆ ಬರುತ್ತೆ. ಸ್ಟೆಡಿ ಸ್ಟೇಟ್ಸಲ್ಲಿ ಪ್ರಾಫಿಟ್ಸ್ ಮಾಡೋ ಅವಸ್ಥೆಯಲ್ಲಿ ಸ್ವಿಗ್ಗಿನೂ ಝೊಮ್ಯಾಟೊನೂ ಇಲ್ಲ. ಇದನ್ನೇ ನಿಮ್ಮ ಹತ್ರ ಮತ್ತೆ ಮತ್ತೆ ನಾನು ಹೇಳ್ತಿದ್ದೀನಿ. ಓವರಾಲ್ ಮಾರ್ಕೆಟ್ ತುಂಬ ವೀಕಾಗೇ ಇರುತ್ತೆ. ನಮಗೆ ಅವಾಗ ಅವಾಗ ತಗೊಳ್ಳೋದಕ್ಕೆ ಚಾನ್ಸ್ ಸಿಗುತ್ತೆ. ಪಟಾಕಿ ಲಿಸ್ಟ್ನ ರೆಡಿ ಮಾಡಿ ತಗೊಳ್ಳಿ. ಕೊನೆಯದಾಗಿ ಒಂದು ಹೇಳ್ತೀನಿ. ಐಟಿಸಿ ನಿನ್ನೆ ಬೀಳೋ ಥರ ಬಿದ್ದು ಇವತ್ತು 6% ಏರ್ಬಿಡ್ತು. ಐಟಿಸಿ ಇವತ್ತು ಬೆಳಗ್ಗೆ 418ರಲ್ಲಿ ಟ್ರೇಡ್ ಆಗ್ತಿತ್ತು. ಸೆನ್ಸೆಕ್ಸು ನಿಫ್ಟಿನೂ ಕ್ರ್ಯಾಶ್ ಆಗಿದ್ದು ಈ ಇಯರಲ್ಲಿ ಐಟಿಸಿ ಮೇಲೆ ಹೋಗ್ತಾನೆ ಇದೆ. ಅಲಾಂಗ್ ವಿತ್ ಗೋಲ್ಡ್ ಐಟಿಸಿನೇ ಡಿಫೆನ್ಸಿವ್ ಬುಲ್ ವರ್ಕ್. ಇದೇನೇ ನಮ್ಮ ಲಾಸಸ್ನ ಒಂದು ಲೆವೆಲ್ಗೆ ನಿಲ್ಲಿಸಿ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ ಅನಿಸುತ್ತೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನು ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಮ್ಮ ಹತ್ರ ನಾಲ್ಕು ಚಾನಲ್ಸ್ ಇದೆ. ಪೈಸಾ ಬೋಲ್ತಾ ಹೈ ಅನ್ನೋ ಹಿಂದಿ ಚಾನಲ್, Money Maatu ಅನ್ನೋ ತೆಲುಗು ಚಾನಲ್, ಮನಿ ಪೇಚ್ ಅಂತ ತಮಿಳ್ ಚಾನಲ್, ಹಾಗೆ ಮನಿ ಪೆಚ್ಚುತ್ತರ ಮಲಯಾಳಂ ಅನ್ನು ಮಲಯಾಳಂ ಚಾನಲ್. ಆಯಾಯ ಲ್ಯಾಂಗ್ವೇಜ್ ಗೊತ್ತಿರೋರಿಗೆ ಈ ವಿಡಿಯೋಸ್ನ ಕಳಿಸಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನಮ್ಮ ಟೀಮಿಗೆ ತುಂಬ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು.